ರಾಜ್ಯ ಪತ್ತಿನ ಸಹಕಾರ ಮಹಾಮಂಡಲದ ಅಧ್ಯಕ್ಷನಾಗಿ ನಿನ್ನೆ ದಿನ ಆಯ್ಕೆಯಾಗಿದ್ದೇನೆ. ನನ್ನ ಆಯ್ಕೆಗೆ ಕಾರಣಕರ್ತರಾದ ಪತ್ತಿನ ಸಹಕಾರ ಸಂಘಗಳ ಎಲ್ಲ ನಿರ್ದೇಶಕರು ಸಹಕಾರ ಅವರ ಆಶೀರ್ವಾದದಿಂದ ಅಧ್ಯಕ್ಷನಾಗಿ ನಿನ್ನೆ ಅಧಿಕಾರ ವಹಿಸ್ಕೊಂಡಿದ್ದೀನಿ. ಪತ್ತಿನ ಸಹಕಾರ ಸಂಘಗಳ ಎಲ್ಲ ನೋವು ನಲಿವುಗಳಿಗೆ ನಾವು ಸಂಧಿಸ್ತೀವಿ ಅಂತೇಳಿ ಅವ್ರಿಗೆ ಮಾತು ಕೊಟ್ಟಿದ್ದೀವಿ. ನಮ್ಮ ಸಂಸ್ಥೆಯ ಏಳಿಗೆಗಾಗಿ ಅವರ ಸಹಕಾರವನ್ನು ಪಡಿತೀನಿ. ನಮ್ಮ ಸಂಸ್ಥೆ ಇನ್ನೂ ಹೆಚ್ಚಿನ ರೀತಿ ಬೆಳಿಬೇಕು ಅಂತ ಅವರೆಲ್ಲರೂ ನಿರ್ದೇಶಕರ ಸಹಕಾರ ಕೋರಿ ಜೊತೆ ಸೇರಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಹಕಾರ ಪತ್ತಿನ ಸಹಕಾರ ಇದು ಅಂದ್ರೆ ಬಹಳ ಮಹತ್ವದದು ಮತ್ತು ಜವಾಬ್ದಾರಿಯುತವಾದಂಥ ಒಂದು ಸಂಸ್ಥೆ ಇದು. ಇದನ್ನು ಯಾವ ಥರ ನೀವು ಮುಂದುವರಿಸ್ತೀರಾ ಸರ್?
ಸರ್, ಸಹಕಾರ ಅಂದ್ರೇ ಒಗ್ಗಟ್ಟು. ನಾವೇನು 21 ಜನ ಇದ್ದೀವಿ, 21 ಜನನೂ ಒಂದೇ ಮನೆಯವರಂಗೆ ಅಣ್ಣ ತಮ್ಮದಿರಂಗೆ ಕೆಲಸ ಮಾಡಿದರೆ ಈ ಸಂಸ್ಥೆ ಕರ್ನಾಟಕ ರಾಜ್ಯದಲ್ಲಿ ತುಂಬ ಹೆಚ್ಚಿನ ರೀತಿ ದೊಡ್ಡದಾಗಿ ಬೆಳೆಯುತ್ತೆ. ಆ ದಿಟ್ಟಲ್ಲಿ ನಾವು ಕೆಲಸ ಮಾಡ್ತೀವಿ.
ಮತ್ತೊಮ್ಮೆ ನಿಮ್ಮ ಇದು ಮಾಡಿದಂಥ ಅವ್ರಿಗೆ ಏನು ಹೇಳ್ತೀರಾ ಸರ್?
ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಅವರೆಲ್ಲರೂ ನನ್ನ ಜೊತೆ ಸೇರಿ ನನ್ನ ತಪ್ಪಿದ್ರಾಗ ನನಗೆ ತಿದ್ದಲಿ, ನಾನು ಒಳ್ಳೆ ಕೆಲಸ ಮಾಡಿದಾಗ ನನಗೆ ಪ್ರೋತ್ಸಾಹ ಮಾಡಿ ಈ ಸಂಸ್ಥೆ ಏಳಿಗೆಗಾಗಿ ದುಡಿಯೋಣ ಅಂಥೇಳಿ ಅಭಯ ನೀಡ್ತೀನಿ. ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಲದ ಈ ದಿನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತು. ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷನಾಗಿ ನಾನು ಎಸ್ ಚಂದ್ರಶೇಖರ್, ಉಪಾಧ್ಯಕ್ಷರಾಗಿ ದರಿಯಪ್ಪ ಅಲ್ಗುರ್ರವರು ಗುಲ್ಬರ್ಗಾ ಡಿವಿಷನ್ನಿಂದ ಆಯ್ಕೆಯಾಗಿದ್ದೀವಿ. ಈ ಆಯ್ಕೆಗೆ ಕಾರಣಕರ್ತರಾದ ನಮ್ಮ ಎಲ್ಲ 9 ಜನ ನಿರ್ದೇಶಕರುಗಳಿಗೆ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಅಧ್ಯಕ್ಷ ಬಾ.